ನೋಡಿ, ಇವತ್ತು 6 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಹೊಲ್ದ ಹತ್ರ.
ನೋಡಿ ನಮ್ಮ ಕಷ್ಟ ನೋಡಿ, ಬೆಳಿಗ್ಗೆ ಎದ್ದ ಅಂದ್ರೆ ನಮ್ದು ಇದೇ ಜೀವನ. ನಮ್ಮಂತರ್ನ ನೋಡಿ
6 ಗಂಟೆಗೆ ಕರೆಂಟ್ ಬಂದದೆ ಅಂದ್ಬಿಟ್ಟು ನಿನ್ನೆ ಸ್ವಲ್ಪ ಇತ್ತು, ಅದನ್ನು ಇವತ್ತು ಕಂಪ್ಲೀಟ್ ಮಾಡ್ತಾರೆ ನೀರು ಬಿಡೋಕ್ಕೆ. ಇನ್ನೂ ಇಷ್ಟ ಐತಿ.
ಇಲ್ಲಿ ಎಲ್ಲ ನಿದ್ದವೆಲ್ಲ ಇಲ್ಲಿ ಶಿಫ್ಟ್ ಮಾಡ್ಬಿಟ್ಟು
ಕವರ್ಗಳು ನೋಡಿ ಏನು ಸಖತ್ತಾಗಿ ಕಟ್ಟಿದೆ ಡಿಸೈನಾಗಿ.
ಅಲ್ಲಿಂದ ಇಲ್ಲಿ ಕಟ್ಟಿದ್ದೀವಿ, ಇಲ್ಲಿಂದ ಅಲ್ಲಿ ಕಟ್ಟಿದ್ದೀವಿ. ಎಲ್ಲಿ ಇದೊಂದು ಕಟ್ತೀನಿ ಇವತ್ತು.
ಎಲ್ಲ ಕರೆ ಕವರ್ ಎಲ್ಲಿ ಹುಡುಕ್ತೆ?
ಕರೆದು ಅಂದ್ರೆ ನಂಗೆ ತುಂಬ ಇಷ್ಟ, ಅದಕ್ಕೆ
ಇಂಡೈರೆಕ್ಟಾಗಿ ಹೇಳ್ತಾರೆ ನಾನು ಕರಿಯಮ್ಮ ಅಂತ.
ಕವರ್
ಇನ್ನಿಷ್ಟ ಐತೆ.
ಇನ್ನು ಇಷ್ಟ ಅದೇ.
ನೋಡಿ ಸೂರ್ಯ ಸೂರ್ಯ ಇಲ್ಲ ಐತೆ. ನಾನು ಡೈಲಿ ಮನೆ ಹತ್ರ ಮಾಡ್ತಿದ್ದೆ ವಿಡಿಯೋನ, ಇವತ್ತು ಹೊಲ್ದತ್ರಕ್ಕೆ ಬಂದ್ಬಿಟ್ಟಿದ್ವಿ ನಾವು. ಯಾಕೆಂದರೆ ತೆನೆ ಮುರಿಬೇಕು, ಸ್ಕೂಲ್ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ತೆನೆ ಮುರ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ ನೋಡಿ. ಅದಕ್ಕೆ ಇವತ್ತು ಹೊಲ್ದತ್ರ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾಯಿದ್ದೀರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಇರೋರಿಗೆ, ನನಗೆ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ thank you. ಇದು 15 ದಿವಸ ಆಯಿತು ನಿನ್ನೆಗೆ, ಭಾನುವಾರಕ್ಕೆ 15 ದಿವಸ ಆಯಿತು ನೋಡಿ. ಇಷ್ಟೈತೆ ಇದು. ನಾವು ಬರೀ ಜೋಳನೇ ಹಾಕೋದು, ಅದಕ್ಕೆ ಅದನ್ನೇ ವೀಡಿಯೋ ಮಾಡೋದು. ನೀವು ಬರೀ ಜೋಳ ಹಾಕೋದನ್ನೇ ವೀಡಿಯೋ ಮಾಡ್ತೀರಾ ಅಂತ ಅನ್ಕೊಂಬೇಡಿ. ನಾವು ಹಾಕೋದು ನಮ್ಮ ಕಡೆ ಜಾಸ್ತಿ ಬೆಳೆಯೋದೇ ಜೋಳ. ರಾಗಿ ಟೈಮಲ್ಲಿ ರಾಗಿ ಬೆಳ್ಕೊತೀವಿ. ಅವರು ಒಂದು ಗಾಡಿ ತಂದು ಆಲ್ರೆಡಿ ತಂದು ಸರ್, ನಾನು ನನ್ನ ಮಕ್ಕಳು ಇದ್ರಲ್ಲಿ ಬಂದು ಅವ್ರಿಗೆ ಕಾಫಿ ತಂದಿದ್ದೆ. 10 ಗಂಟೆ ಬಂದುಬಿಟ್ಟಿದ್ರು ಅವರು, ಕರೆಂಟ್ ಬರ್ತದೆ ಅಂದ್ಬಿಟ್ಟು. ಅದಕ್ಕೆ ಅವರು ಕಾಫಿ ತಗೊಬಂದಿದ್ದೆ ಇಲ್ಲಿಗೆ. ನೋಡಿ ಇದಾಲಿ ಇಷ್ಟ ಐತೆ. ಇದಕ್ಕೆ ಸರಿ ಹೊಡಿತಾರೆ. ಈ ಗೆರೆ ಅದಲ್ವಾ ಇದು, ಇದನ್ನು ತೀರ್ತಾರೆ, ಅದ್ರ ಮೇಲೆ ನೇಗಿಲು ಬಿಡ್ತಾರೆ ಅಷ್ಟು. ಇವತ್ತು ಸೋಮವಾರ ಹೂಡಲ್ಲ, ನಾಳೆ ಹೊಡಿತಾರೆ ನೋಡಿ. ಇದನ್ನು ತೆನೆ ಮುರಿಯೋಕೆ ಬಂದಿದ್ದೀವಿ ಇವಾಗ. ಸ್ಕೂಲ್ಗೆ ಹೋಗೋಷ್ಟಕ್ಕೆ ತೆನೆ ಮುರ್ಕೊಂಡು ಹೋಗ್ಬೇಕು. ಮನೆ ದಿವಸ ವಿಡಿಯೋ ಮಾಡಿದ್ನಲ್ಲ, ಮುರಿಬೇಕು ಇದು. ತೆನೆ ಮುರಿತೀನಿ. ತೆನೆ ಈಗ ಫೋನೆಲ್ಲ ನೆಂತೋಯ್ತದೆ, ವಿಡಿಯೋ ಮಾಡೋಕ್ಕಾಗಲ್ಲ. ಮುರಿದಾದ್ಮೇಲೆ ಸಿಗ್ತೀನಿ, ಬಾಯ್. ನೋಡಿ ಮುರಿದಾಯಿತು. ಎಷ್ಟು 5 ಚೀಲನೇನೋ ಸಿಕ್ಕವೆ.
ಮುರಿದಾಯ್ತು. ಇವಾಗ ಮನೆಗೆ ಹೋಯ್ತಾ ಇರೋದೆ, ಸ್ಕೂಲಿಗೆ ಟೈಮ್ ಆಗ್ಬಿಟ್ಟಿದೆ. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತದಲ್ವ, ಒಂದೇ ಕಡೆಗೆ ಒಂದೇ ಕಡೆಗೆ ವಾಲ್ಬಿಟ್ಟವೆಲ್ಲ. ಆಷಾಢ ಗಾಳಿ ಪಡ್ತಾ ಅಲ್ವಾ, ಎಲ್ಲ ಒಂದು ಕಡೆಗೆ ನಿಂತ್ಬಿಟ್ಟವೆ. ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಮ್ಮೂರ ಪಕ್ಕದಲ್ಲೇ ಐತೆ ಇದು. ನಮ್ಮೂರಿಂದ 3 ಕಿಲೋಮೀಟ್ರ್ ಏನೋ ಆಗ್ತದೆ. ಅಲ್ಲಿಗೆ ಬಂದಿದ್ದೀವಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಯಾವ ದೇವರು ಗೊತ್ತಾ? ಇದು ಶನಿದೇವರು. ಶನಿದೇವರು, ಶನಿ ಮಹಾತ್ಮ. ಅಲ್ಲಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ, ನೀವು ದರ್ಶನ ಮಾಡ್ಕೊಳ್ಳಿ. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡೋರಲ್ವ, ನೀವು ದರ್ಶನ ಮಾಡ್ಕೊಳ್ಳಿ. ಹಾಗೆ ಇದು ತಾರೆ ಮರ ಹೊರಗಡೆ ಇರೋದು. ತಿರ್ಗಾ ಹೊಲ್ದ ಹತ್ರಕ್ಕೆ ಬಂದಿದ್ದೀನಿ ಇವಾಗ. ನೋಡಿ, ಕಾಪಿ ತಗೊಂಡು ಬರ್ತಾ ಇದ್ದೀನಿ. ನಮ್ಮ ಮನೆಯವರು ಹೊಲ್ದ ಹತ್ರನೇ ಇದ್ದರು, ಅವ್ರಿಗೆ ಕಾಪಿ ಕೊಡೋಣ ಅಂದ್ಬಿಟ್ಟು ಬರ್ತಾ ಇದ್ದೀನಿ. ಅವ್ರಿಗೆ ಹೊಲದಲ್ಲಿ ಇದ್ಬಿಟ್ರೆ ಅವ್ರಿಗೆ ಏನೂ ನೆನಪಿರಲ್ಲ. ಅವ್ರಿಗೆ ಯಾವಾಗಲೂ ಹೊಲ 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 ಅಂತಾರೆ. ಅದಕ್ಕೆ ತಿರ್ಗಾ ಹೊಲ್ದ ಹತ್ರಕ್ಕೆ ಬಂದೆ. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಬಂದು ಮನೆ ಹತ್ರ ಅದೇನು ನೋಡ್ಬಿಟ್ಟು ಹಸಿ ತಿಂಡಿ ಎಲ್ಲ ಮಡಗ್ಬಿಟ್ಟು ಇಲ್ಲೊಂದು ಸ್ವಲ್ಪ ಕಡ್ಡಿ ಕುಯ್ಬೇಕಾಯ್ತು. ಹಂಗೆ ಕಾಫಿ ಕೊಟ್ಬಿಟ್ಟು ಕಡ್ಡಿ ಕುಯ್ಯೋಣ ಅಂತ ಬಂದೆ. ನೋಡಿ, ನಾನು ಕುಯ್ಯೋ ಕುಡ್ಲು, ಕಡ್ಡಿ ಕುಯ್ಯೋ ಕುಡ್ಲು. ನಾ ಕುಣಿಗಲ್ ಸುತ್ತಮುತ್ತ ನಾನು ವೀಡಿಯೋ ನೋಡ್ತಾ ಇರೋರು ಕಮೆಂಟಲ್ಲಿ ತಿಳಿಸಿ, ನಮಗೂ ಸ್ವಲ್ಪ ಖುಷಿ ಆಯ್ತದೆ. ಏನಕ್ಕೆ ಅಂದರೆ ಇಷ್ಟು ಜನ ಸಬ್ಸ್ಕ್ರೈಬರ್ ಇದ್ದರು ಕುಣಿಗಲ್ ಸುತ್ತಮುತ್ತ ಯಾರೂ ನನ್ನ ವೀಡಿಯೋ ನೋಡ್ತಾ ಇಲ್ವ. ಸ್ವಲ್ಪ ಕುಣಿಗಲ್ ಸುತ್ತಮುತ್ತ ನೋಡ್ತಾ ಇರೋರು ಕಮೆಂಟಲ್ಲಿ ತಿಳಿಸಿ ಯಾವ ಊರು ಅಂತ.
ಕೊಟ್ಬಿಟ್ಟು ಬಂದು ಕಡ್ಡಿ ಕುಯ್ತಾ ಇದ್ದೀನಿ ನೋಡಿ. ಇದನ್ನ ಏನಕ್ಕಾರು ಕುಯ್ತೀನೋ ಅನ್ಸ್ಬಿಟ್ಟದೆ. ಒಂದೊಂದು ಕಡ್ಡಿಗೂ ಒಂದೊಂದು ಮುಳ್ಳು, ಬಿಳೆ ಮುಳ್ಳು ಅಂತಾರಲ್ಲ. ಕೈ ಇಕ್ಕಿದ್ರೂ ಮುಳ್ಳೆ, ಕಾಲು ಇಕ್ಕಿದ್ರೂ ಮುಳ್ಳೆ. ಒಂದೊಂದು ಜೋಳ ಕಡ್ಡಿಗೂ ಮುಳ್ಳೈತೆ. ನಾವು ಚೆನ್ನಾಗಿರೋ ಜೋಳ ಕಡ್ಡಿ ಕೊಟ್ಬಿಟ್ಟು ಈ ಜೋಳ ಕಡ್ಡಿ ಇಸ್ಕೊಂಡಿದ್ದೀವಿ. ಈಗ ಬಿಡೋಣ ಅಂತಂದರೆ ಕಡ್ಡಿ ಇಲ್ಲ ನಮ್ಗೆ ಹಸ್ಗಳಿಗೆ, ತೆನೆ ಮುರಿತಾ ಇದ್ದೀವಲ್ಲ.